ನೀರಿಗಿಲ್ಲಿ ಬೆಲೆಯೇ ಇಲ್ಲ.
ತೊಲಗಿರಿ ಮನೆಯಿಂದ ಆಚೆ.
ಏನು ನ್ಯಾಯ, ಯಾವ ನೀತಿ, ಎಲ್ಲಿ ಹೋಯಿತು ಬಂದ ಪ್ರೀತಿ? ಸ್ವಾರ್ಥಕ್ಕಿಂತ ಸ್ವಂತ ದೂರಾಯಿತೆ. ಈ ಕರುಳ ಬಳ್ಳಿ ಕಲ್ಲಾಯಿತೆ. ಕಣ್ಣೀರಿಗಿಲ್ಲಿ ಬೆಲೆಯೇ ಇಲ್ಲಾಯಿತೆ.
ಇನ್ನೊಮ್ಮೆ ಒದ್ದು ಒದ್ದು ಹೇಳುವೆ, ತೊಲಗಿರಿ ಮನೆಯಿಂದ ಆಚೆ.
ಅನ್ನಗಂತೂ ಮಾತು ಕೊಟ್ಟ ಅನ್ನಗೈದ ಮೋಸದಿಂದ, ತನ್ನಗಂತೂ ಮಾತು ಕೊಟ್ಟ ತನ್ನ ಜಗವೇ ತಲೆ ಕೆಳಗಾಯ್ತು. ಓ, ಬರಿ ಮೋಸವಿಲ್ಲಿ ಮೆರೆದಾಡಿತು. ವನವಾಸವೇನೆ ಇವರ ಪಾಲಾಯಿತು.
ಬಾ ಅತ್ತಿಗೆ, ಹೋಗೋಣ.
ಮೈದುನ.
ತಿಳಿದರೆ ಸುಖ ಶಾಂತಿ.
ಹೇಲೇ ವಿಧಿ ವೀರಾಟವೇ, ಈಗಲಾದ್ರೂ ನಿನ್ನ ಮನಸ್ಸು ತೃಪ್ತಿ ಆಯ್ತೆ? ಆ ಕಂಡ ಭಾರತದಲ್ಲಿ ಜನ್ಸರ ಪುಂಡರನ್ನು ಮರೆತು ನನ್ನ ಅಣ್ಣನ ಕತ್ತಿಗೆ ಕೈ ಕೊಟ್ಟು ಹೊರಗೆ ತಳ್ಳಿಸಿ ಈ ಸಮಾಜದ ನಗುವಂತ ಮಾಡಿಬಿಟ್ಟಿಯಾ. ಈಗಲಾದ್ರೂ ನಿನ್ನ ಮನಸ್ಸು ತೃಪ್ತಿ ಆಯ್ತಾ? ಹೇಳು ದೇವಾ, ಹೇಳು.
ಮೈದುನ, ಈಗ ಮನೆಯಿಂದ ಅಪವಾದ ಹೊತ್ತು ಹೊರಗೆ ಬಂದಿದ್ದೇವೆ ಅಂದಾಗ ಈಗ ಎಲ್ಲಿಗೆ ಹೋಗೋದು ಮೈದುನ? ಈಗ ಎಲ್ಲಿಗೆ ಅಂತ ಹೋಗೋದು ನಾವು?
ಅತ್ತಿಗೆ, ನೀವೀಗ ಸತ್ತರೆ ನಿನ್ನ ಮೇಲೆ ಕಳಂಕ ಹೋಗುತ್ತದೆ ಇಲ್ಲ, ನನ್ನ ಮೇಲೆ ಕಳಂಕ ಹೋಗುತ್ತದೆ ಯಾವುದಿಲ್ಲ. ಇದೇ ಕಾಡಿನಲ್ಲಿ ತಾಯಿ ಮಕ್ಕಳಾಗಿದ್ದು ನಮ್ಮನ್ನು ಈ ಜಿತೇಂದ್ರ ಭಂಡಾರ ಯಾರು ಪತ್ತೆ ಹಚ್ಚಿ ನಮ್ಮಿಬ್ಬರ ಕಳಪ ನಿರೂಪಿಸಲೇಬೇಕು.
ಮೈದುನ, ಹಾಗಾದ್ರೆ ನಾವೀಗ ಏನು ಮಾಡ್ಬೇಕಂತ ನನಗೊಂದು ಗೊತ್ತಾಗ್ತಾ ಇಲ್ಲ ಮೈದುನ, ಗೊತ್ತಾಗ್ತಾ ಇಲ್ಲ ನನಗೆ.
ಅತ್ತಿಗೆ, ಇದೇ ಕಾಡಿನಲ್ಲಿ ನಾವು ತಾಯಿ ಮಕ್ಕಳಾಗಿದ್ದು ನಮ್ಮನ್ನು ಈ ಸಿದ್ಧಿಂದ್ರ ಭಂಡಾರ ಯಾರನ್ನ ಪತ್ತೆ ಹಚ್ಚಿ ಅವರನ್ನು ದ್ಯಾಮವ್ವ ನರಕಕ್ಕೆ ಅಂತ ಓಡಾಡಿಸಿ ಕಡ್ದು ನಮ್ಮಿಬ್ಬರ ಮೇಲೆ ಆರೋಪ ನಿರೂಪಿಸಿದ್ದರೆ ಈ ಸಮಾಜದನಷ್ಟೇ ಯಾಕೆ, ನಮ್ಮ ಕುಲದೇವರಾದ ನಾಗಮಣ್ಣಲ್ಲೇ ಬಂದು ನಾಗವಂತ ಹೇಳುವಂತೆ ಮಾಡದಿದ್ದರೆ ನನ್ನ ಹೆಸರು ಜಮದಗ್ನಿನಲ್ಲಂದು ಕರಿ. ಇಂದಿನಿಂದ ಈ ನಿನ್ನ ಮೈದುನ ಪರಶುರಾಮ.
ಮೈದುನ ಅಂದರೆ?
ಅತ್ತಿಗೆ, ಮೈದುನ ಜಮದಗ್ನಿ ಅಲಿಯಾಸ್ ಪರಶುರಾಮ. ಅತ್ತಿಗೆ, ನೀವಿದೇ ಮರದ ಕೆಳಗುಂಟುಕೊಂಡು ವಿಶ್ರಾಂತ ಪಡೆದುಕೊಳ್ಳಿ. ನಾನಿನ್ನು ಬರ್ತೇನೆ, ಆ ಬಂಡರುಂಡ ತರ್ತೇನೆ ಪರಶುರಾಮನ ವೇಷದಲ್ಲಿ.
ಮೈದುನ, ಮೈದುನ, ಈ ನಿನ್ನ ಅತ್ತಿಗೆ ಮೇಲೆ ಬಂದಿರುವ ಕಳಂಕವನ್ನು ದೂರ ತಳ್ಳಿ ಈ ನಿನ್ನ ಅತ್ತಿಗೆ ಮತ್ತೆ ಮರಳಿ ಮಾಂಗಲ್ಯವನ್ನು ನನಗೆ ಮುತ್ತೈದೆ ಭಾಗ್ಯವನ್ನು ಕೊಡಿಸುವ ನೀನೇ ನನ್ನ ಮುತ್ತಿನಂತ ಮೈದನಪ್ಪ, ನೀನೇ ನನ್ನ ಮುತ್ತಿನಂತ ಮೈದನ. ಬಾಪ, ಹೊರಡೋಣ.
ಅಂತೂ ಆ ದೇಸಾಯಿ ಗೌಡ ಹೇಳಿದಂತೆ ಹಿಂದಿನ ಬಾಗಿಲಿಗೆ ಹೋಗಿ 10,000 ಹಣ ಲಪ್ಟಾಸಿ ಶಿವ ಪಾರ್ವತಿಯಂತಿರುವ ಹಣ್ಣ ಹತ್ತಿಗೆರನ್ನು ಅಗಲಿಸಿ ಕ್ರಾಂತಿವೀರ ಸಂಗೊಳ್ಳಿರಂತಿರುವ ಜಮದಗ್ನಿಯನ್ನು ಮನೆಯಿಂದ ಹೊರ ತಳ್ಳಿಸಿ ಆ ದೇಸಾಯಿ ಗೌಡ ಕೊಟ್ಟ ಮಾತಿನ ಪ್ರಕಾರ ನನ್ನ ಮನೆ ಛಿದ್ರ ವಿಛಿದ್ರ ಮಾಡಿ ಆ ದೇಸಾಯಿ ಗೌಡ ಹೇಳಿದಂತೆ ತನ್ನ ತಂಗಿ ರೇಣುಕಳನ್ನು ನನಗೆ ಕೊಟ್ಟರೆ ನಾನೇ ಮಹಾರಾಜ, ಅವಳೇ ನನ್ನ ಮಹಾರಾಣಿ.
ಜಮದಗ್ನಿ, ಹೇಗಾಯ್ತು ನಿನ್ನ ಜೀವನದ ಪುಟಗಳ ಚರಿತ? ಅಂದು ನೀನು ನನಗೆದುರಾಗಿ ನಿಲ್ಲದಿದ್ದರೆ ಇಂದು ನಿನಗೆ ಈ ಸ್ಥಿತಿ ಬರ್ತಿರಲಿಲ್ಲ. ಹತ್ತಿಗೆ ಒಂದಿಗೆ ಸಂಬಂಧ ಇಟ್ಟುಕೊಂಡು ಇವನೊಬ್ಬ ಕಟುಕ ಎಂದು ಈ ಸಮಾಜದ ಜನಕ್ಕೆ ಹಾಕಿ ನೋಡ್ತಿರಲಿಲ್ಲ. ಇನ್ನು ಮುಂದೆ ನನಗೆ ಕೊಡಬೇಕಾದ ಸಾಲದ ಹಡಿವಿನಲ್ಲಿ ನಿಮ್ಮ ಮನೆ ಪರಿಸಿಕೊಂಡು ಆ ನಿನ್ನಣ್ಣನ ಕತ್ತಿಗೆ ಕೈ ಕೊಟ್ಟು ಹೊರಗ ತಳ್ಳಿಸಿ ಕೊನೆಗೆ ನನ್ನ ತಂಗಿನ ಮೇಲಿನ ಆಸೆಗಾಗಿ ನಿಮ್ಮೆಲ್ಲರ ಒಡೆದ ಅಂಚಿನಂತೆ ಮಾಡಲು ಆ ನಿನ್ನ ತಮ್ಮ ಸಂಪತ್ತನ್ನು ಒತ್ತು ನೋಡಿ ಎತ್ತಿ ಅಂಗಡಿ ಮಾಡಿ ಈ ನಾಡಿಗೆ ನಾಯಕನಾಗಿ ಮೆರೆಯದಿದ್ದರೆ ನನ್ನ ಹೆಸರು ದೇಸಾಯಗೌಡನೇ ಅಲ್ಲ.
ಛೇ, ನಾನು ಪ್ರೀತಿಸ್ತಾ ಇರೋ ಜಮದಗ್ನಿ ಒಂದು ವಾರವಾದ್ರೂ ಇನ್ನೂ ಬೆಟ್ಟೆ ಆಗಿಲ್ಲ. ಏನ್ ಮಾಡೋದು? ಅವನು ನೋಡಿದ್ರೆ ಈಶ ಬಸವೇಶ್ವರನ ಭಕ್ತ. ಇಂದು ಸೋಮವಾರ, ಇಂದಾದ್ರೂ ಅವನು ಇಲ್ಲಿಗೆ ಭೇಟಿಯಾಗಲು ಬರ್ಬೋದು ಅಂತ ನಾನು ನನ್ನ ದೇಸಾಯಿ ಗೌಡನಿಗೆ ಸುಳ್ಳು ಹೇಳಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಾದ್ರೆ ಏನಾದರೂ ಬಂದರೂ ಬರ್ಬೋದು, ನೋಡೋಣ, ನೋಡಿ ಕಾದ್ರಾಯ್ತು.
ಬಾಯಿ ರೇಣುಕಾ, ಮಾರುತೇಶ್ವರ ದೇವಸ್ಥಾನಕ್ಕೆ ಬಂದಿರುವೆಯಾ?
ಏಯ್, ನಾನು ದೇವಸ್ಥಾನಕ್ಕಾದ್ರೂ ಹೊಕ್ಕಿನಿ, ಇಲ್ಲ ಧರ್ಮಸ್ಥಳಕ್ಕಾದ್ರೂ ಹೊಕ್ಕಿನಿ, ಅದನ್ನು ಕೇಳಲು ನೀನ್ಯಾರೋ?
ನಾನೇ ರೇಣುಕಾ, ನಿನ್ನ ಕೊರಳಿಗೆ ತಾಳಿ ಕಟ್ಟುವ ಭೂಪತಿ ಗಂಡು.
ಏ, ನಿನ್ನಂತವನೊಂದಿಗೆ ತಾಳಿ ಕಟ್ಟಿಸಿಕೊಳ್ಳಲು ನಾನೇನು ಮೂರ್ಖಳಲ್ಲ. ಎಲ್ಲಿಗೆ ಬಂದ ಕಾರಣವನ್ನು ಹೇಳು ಅಷ್ಟೇ.
ಬಂದ ಕಾರಣ ಹಿಂದೆ ಕೈ ತಪ್ಪಿ ಹೋದ ಹೆಣ್ಣಿನ ರುಚಿ ಇಂದಾದರೂ ಸವಿಬೀಳಬೇಕೆಂದು ಹಂಬಲಿಸಿ ಬಂದಿದೆ ಈ ಪಟೇಲನ ಮನ.
ಅಂದ್ರೆ ಅಂದ್ರೆ ಏನು ನಿನ್ನ ಮಾತಿನ ಅರ್ಥ?
ರೇಣುಕಾ, ನಿನ್ನನ್ನು ಪಡೆಯುವುದೇ ನನ್ನ ಛಲವಾಗಿದೆ. ನನ್ನ ಕಾಮ ಆಕಾಂಕ್ಷೆಗಳನ್ನು ತೀರಿಸಿಕೊಳ್ಳುವುದೇ ನನ್ನ ಛಲವಾಗಿದೆ. ಬಾ ರೇಣುಕಾ ಬಾ, ಈ ಪಟೇಲನನ್ನು ಮುದ್ದಿಸು ಬಾ.
ಏಯ್, ದೂರ ಸರಿಯೋ ಪಾಟೀಲ. ನೋಡು, ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ಆದ್ರೆ ಇದೇ ದೇವಸ್ಥಾನದಲ್ಲಿ ಚಂಡಿ ಚಾಮುಂಡಿ ಆಗ್ಬೇಕಾಗುತ್ತದೆ. ಎಚ್ಚರ!
ಚಂಡಿ ಚಂಡಿ ಚಾಮುಂಡಿ ಅಂತ ನಿಗಿರಾಡಿದ ನಿನ್ನಂತ ಎಷ್ಟೋ ಹೆಣ್ಣುಗಳ ಶೀಲ ಚರಂಡಿಯಾಗಿದೆ ಈ ಪಟೇಲನ ಕೈಯಲ್ಲಿ. ವಿನಾಕಾರಣ ವ್ಯರ್ಥ ಕಳೆಯದೆ ಈಗ ನನಗೆ ಟೈಮ್ ಇಲ್ಲ. ಬಾ ರೇಣುಕಾ ಬಾ, ಒಟ್ಟು ನನ್ನ ಮುದ್ದಿಸು ಬಾ.
ಏಯ್ ಮುಚ್ಚ ಬಾಯ್ನ. ನೋಡು, ಇದೇ ರೀತಿ ಮುಂದೆ ಒಂದು ಹೆಜ್ಜೆ ಇಟ್ಟು ನನ್ನನ್ನು ಮುಟ್ಟಲು ಬಂದಿದ್ದೇ ಆದ್ರೆ ನನಗೆ ಹೇಳಿ ನಿನ್ನನ್ನು ಮನೆಯಿಂದ ಹೊರ ಹಾಕಿಸ್ಬೇಕಾಗುತ್ತದೆ ಜೋಕೆ.
ನನ್ನನ್ನು ಮನೆಯಿಂದ ಹೊರತಳ್ಳಷ್ಟು ಪುಂಡನಿದ್ದನೇ ಆ ನಿನ್ನ ಅಣ್ಣ. ಸತ್ಯವಂತನ ಮನೆಯ ಪಷಾಣ ಮಾಡಿ ಅವನೇ ಅವಸೂರ ನಿನ್ನ ಅಣ್ಣ. ಚಿಕ್ಕಂದಲೇ ನನ್ನ ತಂದೆ ತಾಯಿಗಳನ್ನು ಕೊಂದ, ನನ್ನ ಆಸ್ತಿಯಲ್ಲಿ ಮೆರೆಯುತ್ತಿರುವ ಅವನೊಬ್ಬ ಶೂರನೇ ನಿನ್ನ ಅಣ್ಣ.
ನೋಡು ಪಾಟೀಲ, ನೀನು ಹೇಳುವ ಮಾತಿಗೆ ನಂಬಿ ನಿನ್ನ ಬಲೆಗೆ ಬೀಳುವ ಹೆಣ್ಣು ನಾನಲ್ಲ. ನಾನು ಮನಸ್ಸು ಮಾಡಿದ್ರೆ ಈ ಕ್ಷಣದಲ್ಲಿ ಇಲ್ಲೇ ನಿನ್ನನ್ನು ಶವವನ್ನಾಗಿ ಮಾಡಿಸಬಲ್ಲೆ.
ನನ್ನ ಜೀವಂತ ಶವ ಮಾಡುವ ಮೊದಲೇ ಈಗಲೇ ನಿನ್ನ ಕ್ಷೀರ ಸಮಾಧಿ ಮಾಡಿಬಿಡುವೆ.
ಹೇ ಪಾಟೀಲ, ಮೊದಲು ಕೈ ಬಿಡು ರೇಣುಕಳನ್ನು.
ನನ್ನ ಕಾರ್ಯದಲ್ಲಿ ಅಡ್ಡ ಬಂದ ನೀನಾವನಲೇ?
ನಿಮ್ಮಂಥವರಿಗೆ ಕಾಳಿಂಗ ಸರ್ಪ, ಬಯಸಿದವರಿಗೆ ಬೌದ್ಧರು, ಬೇಡದವರಿಗೆ ಸಪರೂಪದ ಸಂಪತ್ತಂತ ನನ್ನ ಹೆಸರು.
ಲೇ ಸಂಪತ್ತು, ನಿನ್ನನ್ನು ಮುಂದಿನ ಪ್ರವೇಶದಲ್ಲಿ ನೋಡಿಕೊಳ್ಳುತ್ತೇನೆ. ಈಗ ನನಗೆ ಟೈಮ್ ಇಲ್ಲ, ಬರುತ್ತೇನೆ.
ಹೋಗಲೇ ಹೋಗು, ನಿನ್ನಂಥವ್ರು ನನ್ನೇನ ನೋಡಿಕೊಳ್ಳಲು ಸಾಧ್ಯನೇ ಇಲ್ಲ.
ಸಂಪತ್, ತುಂಬಾ thanks, ಸರಿಯಾದ ಸಮಯಕ್ಕೆ ಬಂದು ನನ್ನನ್ನು ಕಾಪಾಡಿದೆ. ಮನೆಯಲ್ಲಿ ಅನ್ನ ದಾರಿ ಕಾಯ್ತಾ ಇರ್ತಾನೆ, ನನಗೆ ತುಂಬಾ ಟೈಮ್ ಆಗಿದೆ, ನಾನು ಇನ್ನು ಹೋಗಿ ಬರ್ತೇನೆ.
ನಿಲ್ಲಿ ಮೇಡಮ್, ನಿಮ್ಮನ್ನೊಂದು ಮಾತು ಕೇಳಬೇಕಾಗಿತ್ತು.
ಯಾಕೆ? ನೋಡಿ ಸಂಪತ್, ನನಗೆ ಟೈಮ್ ಇಲ್ಲ, ಅದು ಏನು ಕೇಳಬೇಕಂತಿದ್ರು ನೇರವಾಗಿ ಕೇಳಿ.
I love you madam, I love you.
Sampath! ನೋಡು ಸಂಪತ್, ನೀನು ನನ್ನನ್ನು ಕಾಪಾಡಿದ್ದೀಯ ಅನ್ನೋ ಕಾರಣಕ್ಕೆ ನಿನ್ನ ಮೇಲೆ ಕೈ ಮಾಡದೆ ಬಿಡ್ತಾ ಇದ್ದೀನಿ. ಇದೇ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಅವ್ರ ಗತಿ ಬೇರೆನೇ ಆಗಿರ್ತಿತ್ತು.
ಮೇಡಮ್, ನಾನು ನಿಮ್ಮನ್ನು ಪಡೆಯೋದಕ್ಕೆ ನಿಮ್ಮಣ್ಣನಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೇನೆ.
ನನಗೆ ಹೆಲ್ಪ್ ಮಾಡಿದ್ಯಾ? ಏನ್ ಹೆಲ್ಪ್ ಮಾಡಿದ್ದೀಯಾ ನೀನು?
ನಿಮ್ಮಣ್ಣನವರು ಹೇಳಿದಂತೆ ನನ್ನ ಹಿರಿಯ ಅಣ್ಣನ ತಲೆಯಲ್ಲಿ ನನ್ನ ಕಿರಿಯ ಅಣ್ಣನ ಹತ್ತಿಗೆ ನಡುವಿ ಸಂಶಯದ ಬೀಜವನ್ನು ಬಿತ್ತಿಬಿಟ್ಟೆ.
ಓಹೋ,
ನನ್ನ ಅಣ್ಣ ಅತ್ತಿಗೆಯರನ್ನು ಮನೆಯಿಂದ ಹೊರ ಹಾಕಿಸಿಬಿಟ್ಟೆ.
ಆಹಾ, ತುಂಬಾ ಗಣಂದಾರಿ ಕೆಲಸ ಮಾಡಿದ್ದೀಯಾ. ಅಲ್ಲ, ಮನೆಯಲ್ಲಿ ರಕ್ತ ಹಂಚಿದವರ ಜೊತೆಗೇನೆ ಈ ರೀತಿ ಕೆಟ್ಟದಾಗಿ ಯಾವುದೇ ಸಂಶಯ ಹುಟ್ಟಿಸಿದ ನೀನು ನಾಳೆ ನನ್ನನ್ನು ಮದುವೆಯಾಗಿ ಮತ್ತೊಬ್ಬನ ಪಕ್ಕ ಮಲಗಿಸೋದಕ್ಕೆ ಏನೂ ಇಲ್ಲ ಗ್ಯಾರಂಟಿ.
ಏನು ಮಾತನಾಡ್ತಿರುವೆ ರೇಣುಕಾ?
ನೋಡು ಸಂಪತ್, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ಮದುವೆ ಅಂತ ಆದ್ರೆ ಆ ಜಮದಗ್ನಿಯನ್ನೇ. ನಾನು ಅವನನ್ನು ತುಂಬಾ ಪ್ರೀತಿಸ್ತಾ ಇದ್ದೇನೆ. ನಿನ್ನನ್ನಂತೂ ಮದುವೆ ಆಗೋದ್ರಲ್ಲಿ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಗುಡ್ ಬಾಯ್, ಬರ್ತೇನೆ.
ಅಯ್ಯೋ ಅಯ್ಯೋ ದೇವರೇ, ಇವಳು ನಮ್ಮಣ್ಣನ ಜಮದಗ್ನಿ ಪ್ರಿಯೇಸಿ. ನಾನೆಂಥ ತಪ್ಪು ಮಾಡಿಬಿಟ್ಟೆ? ಇವಳನ್ನು ಮದುವೆ ಆಗಬೇಕೆಂಬ ಹಂಬಲದಿಂದ ಅಣ್ಣ ಹತ್ತಿಗೆಯರನ್ನು ಹಗಲಿಸ್ಬಿಟ್ಟೆ. ನಾನೆಂಥ ತಪ್ಪು ಮಾಡಿಬಿಟ್ಟೆ? ಈಗಲೇ ಅವರು ಎಲ್ಲಿದ್ದರೂ ಹುಡುಕಿ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು. ಅದೇ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ.